ಹಾಯ್ ಎಲ್ಲರೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವತ್ತು ಅವಲಕ್ಕಿ ಚೈನ್ ತಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತಾಯಿದ್ರು ಅವಲಕ್ಕಿ ಚೈನ್ ತಗೊಂಬನ್ನಿ ಅಂತ. ನಾನಿವತ್ತು ಅವಲಕ್ಕಿ ಚೈನ್ ತೊಗೊಂಬಂದಿದ್ದೀನಿ. ಹಾಗೆ ವೀಡಿಯೋನೂ ಸಹ ಮಾಡ್ತಾಯಿದ್ದೀನಿ. ಇದು ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಕ್ಯಾಶ್ ಆನ್ ಡೆಲಿವರಿಗೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. All over Karnataka free shipping ಇರುತ್ತೆ. ಬೇಕು ಅಂದರೆ ನೋಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ, ಬೇರೆ ಡಿಸೈನು. ನೆಕ್ಸ್ಟ್ ನೋಡಿ, ಈ ಥರ ಅವಲಕ್ಕಿ ಚೈನು ಸಹ ಬಂದಿದೆ. ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಬಂದು ಈ ಥರ ಡಿಸೈನು, ಈ ಥರ ಅವಲಕ್ಕಿ ಚೈನು ಸಹ ಬಂದಿದೆ ನೋಡಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ನೋಡಿ. ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಇದು ರೈಟ್ ಬಂದು 600 ಆಗುತ್ತೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಈ ಥರ ಕರಿಮಣಿ ಚೈನ್ ತುಂಬ ಜನ ಕೇಳ್ತಾಯಿದ್ರು, ಇವಾಗ ಬಂದಿದೆ ಕರಿಮಣಿ ಚೈನು ನೋಡಿ. ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿದೆ. ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ನೋಡಿ. ಇದನ್ನೇ ತುಂಬ ಜನ ಕೇಳ್ತಾಯಿದ್ರು, ಕರಿಮಣಿದು ಬೇಕು ಮಾಂಗಲ್ಯ ಚೈನು ಅಂತ ಕೇಳ್ತಾಯಿದ್ರು. ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾಗರ ಪೆಂಡೆಂಟ್ ಸರ ಇದು ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ಇದು ರೇಟ್ ಬಂದು 350 ಆಗುತ್ತೆ, 350 ರೂಪಾಯಿ ಆಗುತ್ತೆ. ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಮತ್ತೆ ಪಂಚಲೋಹ ಚೈನ್ ಬಂದಿದೆ, ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಅದು ಕಮ್ಮಿ ಬಂದಿತ್ತು, ತಿರ್ಗಾ ಪುನಃ ಬಂದಿದೆ ಪಂಚಲೋಹ ಚೈನು, ಮಂಗಲ್ಯ ಚೈನು. ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಅದು ಖಾಲಿಯಾಗಿತ್ತಲ್ಲ, ತುಂಬ ಜನ ಕೇಳ್ತಾಯಿದ್ರಿ, ಬೇಗ ಬುಕ್ ಮಾಡ್ಕೊಳ್ಳಿ. ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾಳೆ ಇದೆ, ನಾನು ಇವತ್ತೇ ಹೇಳ್ತಾ ಇದ್ದೀನಿ ಹೊಸ ವರ್ಷದ ಶುಭಾಶಯಗಳು ಅಂತ ಎಲ್ಲರಿಗೂ ಸಹ. Thank you.